ಇಲ್ಲ ಕಣವ, ಕಾರೆಲ್ಲ ಯಾಕೆ ಮಾಡಕ್ಕೆ ಹೋಗಿತ್ತು ರಾಹುಲಪ್ಪ? ನಾವು ಬತ್ತಿಲ್ವ ಬಸ್ಸಲ್ಲೇ? ಅಯ್ಯೋ ಪಾಪ, ನಮ್ಮ ಬೋಗಿಗೆ ಎಷ್ಟೊಂದು ಕ್ಯೋ ಎಷ್ಟೊಂದು ಕಾಳಜಿ ವಹಿಸ್ತಾನೆ ರಾಹುಲಪ್ಪ. ಪರವಾಗಿಲ್ಲ ಬನ್ನಿ, ಏನಾಗುತ್ತೆ? ನೀವು ಬಸ್ಸಲ್ಲಿ ಹೋಗೋಕ್ಕಾಗುತ್ತಾ? ಹಾಗಾಗಿ ರಾಹುಲ್ ಸರ್ ಕರ್ಕೊಂಡು ಹೋಗಿ ಕರ್ಕೊಂಡೋಗಿ ನಿಮ್ಮ ಊರಿಗೆ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಬನ್ನಿ ಅಜ್ಜಿ ತಾತ ಬನ್ನಿ. ಆದ್ರೂ ಹೋಲಿ ಬಿಡವ ಅತ್ತಾಗೆ. ಮರೆಯ ನಮ್ಮ ಮನೆಯಲ್ಲಿ ತಾಯಿ, ನಮ್ಮ ಇದ್ಯಾ ನಮ್ಮೂರಲ್ವ ಇದು? ನಮ್ಮ ನಮ್ಮ ಮನೆನೇ ಕಾಣ್ತಿಲ್ಲ. ಅಯ್ಯೋ ಇದೇನು ಮರೆಯ, ಏನಿದು?
ಓ ಹ್ಞೂ ಕಣೆ. ಓ ಈ ನಮ್ಮನೆಲ್ಲ ಕಣವೆ. ಅಯ್ಯೋ ಜಯಣ್ಣರ ಮನೆಗೂ ಇಲ್ಲೇ ಐತೆ. ನಮ್ಮನೆ ಇವನು ಹೊಸ್ದಾಗಿ ಆಗ್ಬಿಟ್ಟದಲ್ಲ. ಅಯ್ಯೋ ಭಗವಂತ, ಇವನಪ್ಪ ಇದೆಲ್ಲ? ಅಯ್ಯ, ನಮ್ಮ ಮನೆ ಯಾರೋ ಕೆಡಬಿಟ್ಟು ಬ್ಯಾರ್ಯಾರ ಮನೆ ಕಟ್ಕೊಂಡ್ಬಿಟ್ಟಿರಂಗವ್ರೆ. ಅಗಳ ಯಾರಿಂತ ಕೆಲಸ ಮಾಡ್ತಾರೋ? ಅಯ್ಯೋ ಭಗವಂತ.
ಮಗಳೇ, ಇದು ಏನಿದು? ನಮ್ಮ ಮನೆ ಜಾಗಕ್ಕೆ ಯಾವುದೋ ಬ್ಯಾರೆ ಮನೆ ಬಂದ್ಬಿಟ್ಟದಲ್ಲ. ಅಯ್ಯೋ ಶಿವನೇ, ಏನಪ್ಪ ಇದು? ಅಲ್ಲ ತಾಯಿ, ಇದು ನಮ್ಮನೆ ಅಲ್ಲ ಕಣವ. ಅಜ್ಜಿ ತಾತ, ಅಯ್ಯೋ ನಿಮ್ಗೆ ಹೇಳೋದೇ ಮರ್ತೋಯ್ತು ನೋಡಿ, ಇದು ನಿಮ್ಮ ಮನೆನೇ. ಇಲ್ಲ ಕಣ್ತಾಯಿ, ಇದು ನಮ್ಮ ಮನೆ ಅಲ್ಲ. ನಮ್ಮ ಮನೆ ಗುಡಿಸ್ಲು ಮನೆ ಕಣವ, ಹೊಸಿ ಹಳೆಯ ಕಾಲದ ಮನೆ ನಮ್ಮದು. ಯಾರು ಹೊಸ್ದಾಗೆಲ್ಲ ಕಟ್ಬಿಟ್ಟವ್ರು ಇಲ್ಲಿ. ಅಜ್ಜಿ ತಾತ ನೋಡಿ, ಇದು ಹೊಸ ಮನೆ ಥರ ಕಾಣಿಸ್ತಿದೆ ನಿಮಗೆ. ಆದರೆ ಏನು ಅಂದರೆ ನಿಮ್ಮ ಹಳೆ ಮನೆ ಇತ್ತಲ್ವಾ, ಅದನ್ನೇ ಸ್ವಲ್ಪ ರೆಡಿ ಮಾಡಿದ್ದೀವಿ ಅಷ್ಟೇ. ರೆಡಿ ಮಾಡಿ ಒಂದು ರೇಂಜಿಗೆ ಮಾಡಿಸಿದ್ದಾರೆ. ಇದೆಲ್ಲ ಮಾಡಿಸಿದ್ ರಾಹುಲ್ ಸರ್ರೇ. ನಾನು ನಿಮಗೆ ಹೇಳೋದೇ ಮರ್ತೋಯ್ತು. ನೀವು ಹಳೆ ಮನೆ ಯಾವಾಗ ಬಿದ್ದೋಗುತ್ತೋ ಇದಿರಲಿಲ್ಲ ಅಲ್ವಾ, ಹಾಗಾಗಿ ರಾಹುಲ್ ಸರ್ ಇದೆಲ್ಲ ಮಾಡಿಸಿದ್ದಾರೆ. ಅದು ಬೇಗ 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 ಮಾಡಿಸ್ಬಿಟ್ರು. ಅಯ್ಯೋ ಶಿವನೇ, ಹಂಗಾರೆ ಇದು ನಮ್ಮ ಮನೆನೇಯಾ?
ವಾ ವಾ, ಎಂತ ಚೆನ್ನಾಗೈತೆ ಅಲ್ಲ. ರಾಹುಲಪ್ಪ ಇದನ್ನೆಲ್ಲ ಯಾಕೆ ಮಾಡಕ್ ಹೋದೆ? ಯಾಕೆ ಸುಮ್ಮನೆ ತೊಂದರೆ ತಗೋತದಿ ರಾಹುಲಪ್ಪ?
ಅಯ್ಯೋ ತಾಯಿ, ಇದೆಲ್ಲ ಯಾಕವ ನಮ್ಗೆ? ಯಾಕೆ ಸಾಯಂಕಾಲದಲ್ಲಿ ಮನೆ ಮಠ ಎಲ್ಲ? ಅಯ್ಯೋ ಬ್ಯಾ, ನೀವು ಯಾಕೆ ಮಾಡಕ್ಕೋದ್ರಿ ಇವನ್ನೆಲ್ಲನೂ? ರಾಹುಲಪ್ಪ ಅಲ್ಲೇ ಒಂದು ಮನೆ ಕಟ್ಟಕ್ಕೆ ಮೂರ್ನಾಲ್ಕು ತಿಂಗಳನ್ನ ಬೇಕು. ರಾಹುಲಪ್ಪ ಹದಿನೈದು ದಿವ್ಸದಾಗೆ ಯಾಲ ಇಂಥ ದೊಡ್ಡ ಮನೆಯ ರೆಡಿ ಮಾಡಿಸ್ಬಿಟ್ಟವನಲ್ಲ. ಯಾಕೆ ಇದೆಲ್ಲ ಮಾಡಕ್ಕೋದ್ರಿ? ರಾಹುಲ್ ಅವ್ರು ರಾಹುಲಪ್ಪನ ಹತ್ರ ಹೊಸಿ ಮಾತಾಡ್ಬೇಕಲ್ಲವ. ನೀವು ಅಜ್ಜಿ ತಾತ ತಲೆ ಕೆಡ್ಸ್ಕೊಬೇಡಿ. ರಾಹುಲ್ ಸರು ನಿಮಗೋಸ್ಕರ ಎಲ್ಲ ಮಾಡಿರೋದು. ನಿಮ್ಮ ಒಳ್ಳೆತನಕ್ಕೆ, ಆಮೇಲೆ ಲಕ್ಷ್ಮಿ ಮ್ಯಾಮ್ ಒಳ್ಳೆತನಕ್ಕೆ ಇದೆಲ್ಲ ಮಾಡಿಸಿರೋದಷ್ಟೇ. ನೀವು ಇಷ್ಟೊಂದು ಪರದಾಡ್ತಿರ್ಬೇಕಾದ್ರೆ ಅವ್ರು ಹೆಂಗೆಲ್ಲ ನೋಡ್ಕೊಂಡಿರ್ತಾರೆ ಹೇಳಿ? ನಮ್ಮ ಸರ್ ಅವಾಗಿಂದನೂ ಅಷ್ಟೇ, ಅವ್ರು ಯಾರಾದರೂ ಕಷ್ಟ ಅಂತ ನೋಡ್ತಿದ್ರೆ ಅವ್ರು ಸುಮ್ಮನೆ ಇರಲ್ಲ. ಅಂಥದ್ರಲ್ಲಿ ನೀವು ಅವ್ರ ಅತ್ತೆ ಮಾವ, ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ ಹೇಳಿ? ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ಎಲ್ಲ ಇದು ಮಾಡೋಕ್ಕೆ ಇದು ಮಾಡಿದ್ದಾರೆ. ಅದಾದಮೇಲೆ ಇಬ್ಬರು ಕೆಲಸದವ್ರನ್ನೂ ಕಳಿಸ್ತಾರಂತೆ. ನೀವೇನು ನಿಮ್ಮ ಮನೇಲಿ ಕೆಲಸ ಮಾಡೋದೇ ಬೇಡ, ಇಲ್ಲಿ ಅಲ್ಲಿ ಅಡ್ಡಾಡ್ಕೊಂಡು ಆರಾಮಾಗಿರಿ ಆಯಿತಾ? ನೋಡಿ, ರಾಹುಲ್ ಸರ್ನ ನೀವು ತಪ್ಪು ತಿಳ್ಕೊಬೇಡಿ, ಅವ್ರು ತುಂಬ ಒಳ್ಳೆಯವರು. ನಿಮ್ಮ ಮೇಲಿರೋ ಪ್ರೀತಿಗೆ ನಮ್ಮ ಲಕ್ಷ್ಮಿ ಮೇಡಮ್ ಮೇಲಿರೋ ಪ್ರೀತಿಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅವರಷ್ಟೇ.
ಧ್ರುವ ರಾಹುಲಪ್ಪ, ಅಯ್ಯೋ ಇಳ್ಸಕ್ಕಾಗದೇ ಇರೋಷ್ಟು ಋಣವ ನಮ್ಮ ಮ್ಯಾಲೆ ಬಿಡ್ತಾವನಲ್ಲ. ರಾಹುಲಪ್ಪನ ಋಣನ ಅದು ಹೆಂಗೆ ತೀರ್ಸ್ಬೇಕು ಏನೋ. ಅದೇನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ವೋ ನಾವು ನಮ್ಮ ಮಗಳು. ರಾಹುಲಪ್ಪನಂತ ಅಳಿಯ ಸಿಕ್ಕವನೆ ನಮಗೆ.
ಹೇಳಿಲ್ವಾ? ಆ ಥರ ಎಲ್ಲ ಯಾಕೆ ಅನ್ಕೋತೀರಾ ಹೇಳಿ? ಇದು ಅವ್ರ ಧರ್ಮ ಅಲ್ವಾ? ರಾಹುಲ್ ಸರ್ ಏನಾದರೂ ನಿಮ್ಮ ಮಗ ಆಗಿದ್ರೆ ಇದೆಲ್ಲ ಮಾಡ್ತಾ ಇರ್ಲಿವಾ ಹೇಳಿ?
ಆದರೂ ತಾಯಿ ನಮ್ಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ. ಅಲ್ಲ, ಅಂತಹ ದೊಡ್ಡ ಶ್ರೀಮಂತ, ಅದೆಷ್ಟು ಕೋಟಿ ಆಸ್ತಿ ಮಾಡ್ಕೊಂಡವನು ಅಂಥವನು ನನ್ನ ಮಗುನ ಮದುವೆಯಾಗಿ ಹೋದೆ. ಅದು ಅಲ್ದೆಯ ನಮ್ಗೆ ಮನೆ ಬೇರೆ ಕಟ್ಸ್ಕೊಟ್ಟವನೆ. ನಾವೊಂದು ಋಣವಯ್ಯ ಹಂಗವ ತೀರ್ಸೋದು ನಿಮ್ಮ ಸರ್ವಿಂದ.
ಅಪ್ಪ ಅಮ್ಮ, ನಾನು ಹೇಳ್ತಾ ಇದ್ದೀನಲ್ವಾ ನೋಡಿ, ನೀವು ಇಷ್ಟೊಂದೆಲ್ಲ ಯೋಚನೆ ಮಾಡಬೇಡಿ. ಅವ್ರು ಯಾವತ್ತೂ ನಿಮ್ಮ ಮನೆಯನ್ನು ನೀಟಾಗಿ ರೆಡಿ ಮಾಡಿಸ್ಬೇಕು ಅಂತ ಇದ್ದರು. ಆದರೆ ಅವ್ರಿಗೂ ಸ್ವಲ್ಪ ಬಿಸ್ನೆಸ್ಸು ಅದು ಇದು ಮೀಟಿಂಗ್ ಅಂತ ಓಡಾಡಿಕೊಂಡು ನಿಮ್ಮ ಕಡೆ ಗಮನ ಕೊಡೋಕ್ಕೆ ಆಗಲಿಲ್ಲ. ಅದಕ್ಕೆ ನಿಮ್ಮನ್ನು ಅಲ್ಲಿ ಕರೆಸ್ಕೊಂಡು ಇಲ್ಲೆಲ್ಲ ರೆಡಿ ಮಾಡಿಸಿದ್ದು. ನೋಡಿ, ಎಲ್ಲ ರೆಡಿಯಾಗಿದೆ. ನೀವೇನು ಎದುರು ಭಯ ಪಡಬೇಕಾಗಿಲ್ಲ, ಹೆದರ್ಕೋಬೇಕಾಗಿಲ್ಲ. ಮನೆ ಏನು ಬೀಳಲ್ಲ, ಆರಾಮಾಗಿರಿ ಆಯಿತಾ? ಏನು ಟೆನ್ಷನ್ ಮಾಡ್ಕೋಬೇಡಿ. ಅದಾದಮೇಲೆ ಇದು ರಾಹುಲ್ ಸರ್ ಡ್ಯೂಟಿ ಅಲ್ವಾ? ಹಾಂ, ನೀವು ಯಾಕೆ ಇಷ್ಟು ಚಿಂತೆ ಮಾಡ್ತೀರಾ? ನೋಡಿ, ಅವ್ರಿಗೆ ಲಕ್ಷ್ಮಿ ಅಂತ ಒಳ್ಳೆ ಹುಡುಗಿನ ನೀವು ಕೊಟ್ಟಿರ್ಬೇಕಾದ್ರೆ ಅವ್ರು ನಿಮ್ಗೆ ಇದೆಲ್ಲ ಇದು ಇದೆಲ್ಲ ಮಾಡೋದ್ರಲ್ಲಿ ಏನೂ ಇದೇ ಇಲ್ಲ. ಅದಷ್ಟು ಯೋಚನೆ ಮಾಡಬೇಡಿ ಅಪ್ಪ ಅಮ್ಮ, ನೀವು ಆರಾಮಾಗಿರಿ.
ಓನೋ ಕಣ್ತಾಯಿ, ಎಲ್ಲ ರಾಹುಲಪ್ಪನ ದೊಡ್ಡ ಗುಣ. ಅವನ ಮುಂದ್ಗಡೆ ನಾವು ಯೋನ್ ಯೋನು ಇಲ್ಲ ಬಿಡವ. ಹ್ಞೂ.
ಸರಿ, ಇವಾಗ ಮನೆ ಒಳಗೆ ಹೋಗೋಣ. ನೋಡಿ, ಮನೆ ಒಳಗೆ ನಿಮ್ಮ ಪಾತ್ರೆ ಎಲ್ಲ ಏನೇನಿತ್ತೋ ಅದನ್ನೇ ಎಲ್ಲ ಮಾಡಿ ರೆಡಿ ಮಾಡಿಸಿದ್ದಾರೆ. ಅದಾದಮೇಲೆ ಇನ್ನೂ ನಾನೇ ಎಲ್ಲ ನಿಂತು ಎಲ್ಲ ನಿಮಗೆ ರೆಡಿ ಮಾಡಿಸ್ಕೊಟ್ಟಿದ್ದೀನಿ. ಅದಾದಮೇಲೆ ಗ್ಯಾಸು ಎಲ್ಲ ತಂದಿಟ್ಟಿದ್ದೀವಿ. ನಿಮಗೆ ಗ್ಯಾಸ್ ಹಚ್ಚೋದು ಎಲ್ಲ ನಾನೇ ಹೇಳ್ಕೊಡ್ತೀನಿ, ಸರಿನಾ?
ಅಯ್ಯೋ ಗ್ಯಾಸ ಬ್ಯಾಡಕ್ಕಂತ ಯಾಕವ ನಮಗೆ ಅದೆಲ್ಲ. ಅಯ್ಯೋ ಹಚ್ಚಕ್ಕೆ ಬರೋಕ್ಕಿಲ್ಲ, ಮಾಡಕ್ಕೆ ಬರೋಕ್ಕಿಲ್ಲ, ಅಯ್ಯೋ ನಾನು ಆದತ್ತೇನೋ. ಅಯ್ಯೋ ತಾಯಿ, ಗ್ಯಾಸು ಪಾಸು ಎಲ್ಲ ಯಾಕವ, ಒಲೆಲೆ ನಾವು ಅಡುಗೆ ಮಾಡೋದು ಕಣವ, ಒಲೆಲೆ ಚೆನ್ನಾಗಿ ಮಾಡ್ತೀನಿ ನಾನು.
ಇಂಥ ಕಾಲದಲ್ಲೂ ಏನು ಮಾ ಏನಮ್ಮ ನೀವು ಗ್ಯಾಸ್ ಎಲ್ಲ ಹಚ್ಚೋದು ಕಲ್ತ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಒಲೆಯಲ್ಲೇ ಅಡುಗೆ ಮಾಡೋಕ್ಕಾಗುತ್ತಾ ಹೇಳಿ ಯಾವಾಗ್ಲೂ? ಬನ್ನಿ, ನಾನು ಹೇಳ್ಕೊಡ್ತೀನಿ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ? ಅದಾದ್ಮೇಲೆ ರಾಹುಲ್ ಸರ್ ಹೇಳಿದ್ದಾರಲ್ವಾ ಕೆಲಸದವ್ರನ್ನ ಬಿಡ್ತಾರೆ ಅಂತ, ಅವರೆಲ್ಲ ಮಾಡಿಕೊಡ್ತಾರೆ.
ಓ ನಾನು ಬ್ಯಾಡ ಅಂದರೂ ಕೇಳೋಕ್ಕಿಲ್ಲ ರಾಹುಲಪ್ಪ. ಕೆಲ್ಸದವರೆಲ್ಲ ಯಾಕವ, ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೇ ಒಳ್ಳೇದಲ್ವಾ, ಇನ್ಯಾರೋ ಮಾಡೋದ್ಕಿಂತ. ಬ್ಯಾಡ ಅಂತ ಹೇಳ್ಬಿಡವ ಕೆಲಸದವರೆಲ್ಲ. ನಾವು ಹುಷಾರಾಗಿದ್ದೀವಿ ಇವಾಗ, ಎಲ್ಲ ನಾವೇ ಮಾಡ್ಕೋತೀವಿ.
ಇಲ್ಲ ಇಲ್ಲ, ಅದೆಲ್ಲ ಆಗೋದೇ ಇಲ್ಲ. ರಾಹುಲ್ ಸರ್ ಹೇಳಿದ್ಮೇಲೆ ಕೆಲಸ ಮಾಡಲೇಬೇಕು ನಾವು, ಇಲ್ಲ ಅಂದರೆ ಸರ್ ಏನಿಲ್ಲ. ಆಮೇಲೆ ಅವ್ರು ಹೇಳಿದ್ದೆಲ್ಲ ಮುಗಿಸ್ಬೇಕು ನಾವು. ಸರಿ, ಬನ್ನಿ ಒಳಗೆ ಹೋಗೋಣ. ನೋಡಿ, ಲಕ್ಷ್ಮೀ ಮೇಡಮ್ನು ಕರ್ಕೊಂಬಂದಿದ್ರೆ ಚೆನ್ನಾಗಿರೋದೇನೋ. ಅವರೇ ಹೊಸ ಮನೆ ಹಾಲು ಉಕ್ಸ್ಬೋದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಲ್ವಾ? ಸಾರಿ ಅಪ್ಪ ಅಮ್ಮ, ಇದು ನಂಗೆ ಹೊಳಿಲೇ ಇಲ್ಲ ತಲೆಗೆ.
ಅಯ್ಯೋ ಹ್ಞೂ ಕಣವ, ನನ್ನ ಮಗಳಿದ್ದಿದ್ರೆ ಚೆನ್ನಾಗಿರೋದು. ಅವಳು ನೋಡಿ ಹೊಸಿ ಖುಷಿ ಪಡ್ತಿರ್ಲಿಲ್ಲ. ಅವಳಿಗೆ ಓಟೋ ದಿನದ ಕನಸು, ದುಡ್ಡೆಲ್ಲ ಕೂಡಿಕೊಂಡು ಮನೆ ಅಚ್ಚುಕಟ್ಟು ಮಾಡಿಸಿ ಹೊಸ ಮನೆ ಮಾಡಿಸ್ಕೋಬೇಕು ಅಂತ ಪಾಪ ಇದ್ಲು. ಅಷ್ಟರಲ್ಲಿ ಹಿಂಗೆಲ್ಲ ಆಯಿತು. ಅವಳು ಬಂದಿದ್ರೇನೋ ಚೆನ್ನಾಗಿರೋದು. ಓಲಿ ಬಿಡು ಅತ್ತಾಗೆ, ಇನ್ನೇನು ಮಾಡೋಕ್ಕಾಗದವ, ನೀನೇ ನಮ್ಮ ಮನೆ ಮಗಳು ಅನ್ಕೊಂಡು ಹಾಂ ಬಾವ ನೀನೇ ಹಾಲು ಕುಸ್ಬಿಡು.
ಅಯ್ಯೋ ಅಪ್ಪ ಅಮ್ಮ, ಇದೇನು ಹಿಂಗೆ ಹೇಳ್ತಾ ಇದ್ದೀರಾ?
ಹ್ಞೂ ಕಳವ, ನೀನು ನನ್ನ ಮಗಳಿದ್ದಂಗೆಯ. ಹ್ಞೂ ಬಾರವ, ನೀನೆಯ ನಮ್ಮ ಮನೆ ದೀಪ ಹಚ್ಬಿಟ್ಟು ಹಾಲು ಉಕ್ಸು ಮಗ.
ಅಜ್ಜಿ ತಾತ, ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ಚಿಕ್ಕವಳಿದ್ದಾಗಿಂದನೂ ಅಪ್ಪ ಅಮ್ಮ ಇಲ್ಲದೆ ಬೆಳೆದವಳು. ಹೆಂಗೋ ನಾನು ಓದ್ಕೊಂಡು ಬರ್ಕೊಂಡು ರಾಹುಲ್ ಸರ್ ಅಂತ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಸಿಕ್ತು. ಆಮೇಲೆ ಅವರು ನನ್ನ ಮನೆಗೆ ಅಸಿಸ್ಟೆಂಟ್ ಆಗಿ ಮಾಡಿದ್ರು. ಆದರೆ ನಿಮ್ಮಂಥ ಅಪ್ಪ ಅಮ್ಮ ಸಿಗ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀವು ನನ್ನನ್ನು ಮಗಳು ಥರ ನೋಡ್ತೀರಲ್ಲ, ನಂಗೆ ತುಂಬ ಖುಷಿ ಆಗ್ತಿದೆ.
ಓ ತಾಯಿ ಬಾವ, ನನಗೂ ಈ ಜನ ಮಕ್ಕಳು ಕಣವ, ಎಲ್ಲ ಹೆಣ್ಣು ಮಕ್ಕಳೇ. ನೀನು ಒಬ್ಳು ನನ್ನ ಮಗಳು ಅನ್ಕೋತೀನಿ. ಬಾ ಒಳಗೆ ಬಾ. ಅಯ್ಯೋ ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಆದದವ, ಬಾರವ.
ಆದರೂ ನಿಮ್ಮ ಮನಸ್ಸು ತುಂಬ ಒಳ್ಳೆಯದು, ಅದಕ್ಕೆ ನಮ್ಮ ರಾಹುಲ್ ಸರ್ ಅಂತವ್ರು ನಿಮಗೆ ಸಿಕ್ಕಿದ್ದಾರೆ. ಸರಿ ಅಪ್ಪ ಅಮ್ಮ, ನಡೀರಿ ಒಳಗೆ. ನಾನೇ ಹಾಲು ಉಕ್ಕಿಸಿ ದೀಪ ಎಲ್ಲ ಹಚ್ಚಿಸ್ಬಿಟ್ಟು ನಿಮಗೆ ಗ್ಯಾಸ್ ಹಚ್ಚೋದೆಲ್ಲ ಹೇಳ್ಕೊಡ್ತೀನಿ.
ಹ್ಞೂ ಆಯಿತು ಬಾ ಮಗ ಬಾ. ಅಯ್ಯೋ ಯಾವ ಜನ್ಮದ ಪುಣ್ಯನೋ ಏನೋ ಕಣವ. ಬಾರವ ಬಾ ಒಳಿಕೆ, ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು. ನಾನು ನಿಮ್ಮ ಅವ್ವಿದ್ದಂಗೆ ಆಯ್ತಾ?
ಸರಿ ಅಮ್ಮ.
ಬಾರವ, ಯಾಕೆ ಬೇಜಾರು ಮಾಡ್ಕೊಂಡು ಒಳಗೆ ಒಳ ಮಕ್ಕ ಮಾಡ್ಕೊಂಡಿದ್ಯಾ? ಅಯ್ಯೋ ಸಿಟಿ ಹುಡುಗಿ ನೀನು, ಹೆಂಗಿರ್ಬೇಕು. ಬಾ ಬಾ ರೀಟಮ್ಮ ಬಾ.
ನಡೀರಿ, ಬೀಗ ನನ್ನ ಹತ್ರ ಇದೆ, ತೆಗಿತೀನಿ ಒಂದು ನಿಮಿಷ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಬಾಯ್.